ರಾಯರಿದ್ದಾರೆ. ನಿಷ್ಠೆಯಿಂದ, ನಂಬಿಕೆಯಿಂದ ರಾಯರನ್ನು ಪೂಜಿಸಿ. ರಾಘವೇಂದ್ರ ಸ್ವಾಮಿ ಅನುಗ್ರಹಕ್ಕಾಗಿ ರಾಯರನ್ನು ಪೂಜಿಸುವುದು. ರಾಘವೇಂದ್ರ ಸ್ವಾಮಿಗಳ ಪೂಜೆಯನ್ನು ಮಾಡುವುದರಿಂದ ವ್ಯಕ್ತಿಯ ಸಕಲ ಇಷ್ಟಾರ್ಥಗಳು ಈಡೇರುತ್ತವೆ ಎನ್ನುವ ನಂಬಿಕೆಯಿದೆ. ರಾಯರ ಪೂಜೆಯು ಮನಸ್ಸಿನ ದುಃಖ ನೋವುಗಳನ್ನು ದೂರ ಮಾಡುತ್ತದೆ. ರಾಘವೇಂದ್ರ ಸ್ವಾಮಿಗಳನ್ನು ನಾವು ಪೂಜಿಸುವುದು ಹೇಗೆ? ರಾಯರ ಪೂಜೆಯಲ್ಲಿ ನಾವು ಯಾವೆಲ್ಲ ನಿಯಮಗಳನ್ನು ಪಾಲಿಸಬೇಕು? ದೇಶದ ವಿದೇಶಗಳಲ್ಲಿ ನಾವು ಯಾವುದೇ ಮೂಲೆಗೆ ಹೋದರೂ ಅಲ್ಲಿ ನಾವು ರಾಯರ ಭಕ್ತರನ್ನು ನೋಡಬಹುದು. ರಾಯರನ್ನು ಪೂಜಿಸುವ ಜನರಿದ್ದಾರೆ. ರಾಯರ ಅಂದರೆ ರಾಘವೇಂದ್ರ ಸ್ವಾಮಿಗಳ ಅನುಗ್ರಹವನ್ನು ಪಡೆದುಕೊಳ್ಳಲು ಬಯಸುವವರು ಅವರ ವ್ರತವನ್ನು ಮತ್ತು ಅವರ ಸೇವೆಯನ್ನು ಮಾಡುವಲ್ಲಿ ತಮ್ಮನ್ನು ಹೆಚ್ಚಾಗಿ ತೊಡಗಿಸಿಕೊಳ್ಳುತ್ತಾರೆ. ಹಾಗೂ ಪೂಜೆಯ ನಿಯಮಗಳ ಅನುಸಾರ ರಾಘವೇಂದ್ರ ಸ್ವಾಮಿಗಳನ್ನು ಪೂಜಿಸಿಕೊಂಡು ಹೋಗುವುದರಿಂದ ಅವರ ಆಶೀರ್ವಾದ ಸದಾಕಾಲ ನಮ್ಮ ಮೇಲಿರುತ್ತದೆ ಎನ್ನುವುದರಲ್ಲಿ ಯಾವುದೇ ಸಂಶಯವಿಲ್ಲ. ರಾಘವೇಂದ್ರ ಸ್ವಾಮಿಗಳನ್ನು ಪೂಜಿಸುವವರು ವಿಧಿವಿಧಾನಗಳ ಪ್ರಕಾರ ನಿಯಮಾನುಸಾರ ಪೂಜೆಯನ್ನು ಮಾಡಬೇಕಾಗುತ್ತದೆ. ರಾಘವೇಂದ್ರ ಸ್ವಾಮಿಗಳನ್ನು ಪೂಜಿಸುವ ನಿಯಮಗಳು ಹೀಗಿವೆ. ಒಂದು, ಮನಸ್ಸನ್ನು ಶುದ್ಧವಾಗಿಟ್ಟುಕೊಳ್ಳಿ. ನೀವು ರಾಘವೇಂದ್ರ ಸ್ವಾಮಿಗಳ ಪೂಜೆಯನ್ನು, ವ್ರತವನ್ನು ಅಥವಾ ಸೇವೆಯನ್ನು ಮಾಡಬೇಕೆಂದುಕೊಂಡಿದ್ದರೆ ನಿಮ್ಮ ಮನಸ್ಸನ್ನು ಪರಿಪೂರ್ಣವಾಗಿ ಶುದ್ಧತೆಯಲ್ಲಿಟ್ಟುಕೊಂಡಿರಬೇಕು. ಮನಸ್ಸು ಶುದ್ಧವಾಗಿರದೇ ಇದ್ದರೆ ನಿಮ್ಮ ಅಪೇಕ್ಷೆಗಳೆಲ್ಲವೂ ಅಪೂರ್ಣವಾಗಿರುತ್ತವೆ. ನೀವು ಯಾವ ಕಾರಣಕ್ಕಾಗಿ ರಾಯರ ಸೇವೆಯನ್ನು, ಪೂಜೆಯನ್ನು ಮಾಡುತ್ತೀರೋ ಅದು ನಿಮಗೆ ಯಾವುದೇ ಫಲವನ್ನು ನೀಡುವುದಿಲ್ಲ. ಎರಡನೆಯದಾಗಿ, ರಾಘವೇಂದ್ರ ಸ್ವಾಮಿಗಳನ್ನು ಪೂಜಿಸುವ ಸಮಯದಲ್ಲಿ ಈ ರೀತಿ ಉಡುಪನ್ನು ಧರಿಸಿ. ಇದೇ ಥರದ ಬಟ್ಟೆಯನ್ನು ಹಾಕಿದರೆ ಒಳ್ಳೆಯದು. ರಾಘವೇಂದ್ರ ಸ್ವಾಮಿಗಳನ್ನು ಪೂಜಿಸುವಾಗ ನಾವು ಧರಿಸುವ ಬಟ್ಟೆಯ ಮೇಲೂ ಹೆಚ್ಚಿನ ಕಾಳಜಿಯನ್ನು ತೆಗೆದುಕೊಂಡಿರಬೇಕು. ರಾಘವೇಂದ್ರ ಸ್ವಾಮಿಗಳನ್ನು ಪೂಜಿಸುವ ಸಮಯದಲ್ಲಿ ನಾವು ಸಾಂಪ್ರದಾಯಿಕ ರೀತಿಯ ಬಟ್ಟೆಗಳನ್ನು ಧರಿಸಿ ಪೂಜೆಯನ್ನು ಮಾಡಬೇಕು. ಪುರುಷರು ಧೋತಿ, ಲುಂಗಿ ಅಥವಾ ಇನ್ನಾವುದೇ ಸಾಂಪ್ರದಾಯಿಕ ಉಡುಗೆಯನ್ನು ಧರಿಸಬಹುದು. ಮಹಿಳೆಯರು ಸೀರೆ, ಚೂಡಿದಾರ್, ಕುರ್ತಾ, ಲಂಗ ದಾವಣಿ ಸೇರಿದಂತೆ ಸಾಂಪ್ರದಾಯಿಕ ಬಟ್ಟೆಯನ್ನು ಧರಿಸಬಹುದು.
ಮೂರನೆಯದಾಗಿ, ಇವುಗಳಿಂದ ದೂರ ಇರಬೇಕು. ರಾಯರ ಪೂಜೆಯನ್ನು ಮಾಡುವಾಗ ದುಶ್ಚಟಗಳನ್ನು ಅನುಸರಿಸಿಕೊಂಡು ಪೂಜೆಯನ್ನು ಮಾಡಬಾರದು. ರಾಯರನ್ನು ಪೂಜಿಸುವವರು ದುಶ್ಚಟಗಳಿಂದ ದೂರವಿರಬೇಕು. ಮದ್ಯ ಮಾಂಸವನ್ನು ಸೇವಿಸುವುದು, ಪರಸ್ತ್ರೀ ಸಹವಾಸವನ್ನು ಮಾಡುವುದು ಸೂಕ್ತವಲ್ಲ. ಇವುಗಳಿಂದ ದೂರವಿದ್ದುಕೊಂಡು ನೀವು ರಾಯರ ಪೂಜೆಯನ್ನು ಮಾಡಬಹುದಾಗಿದೆ. ನಾಲ್ಕನೆಯದಾಗಿ, ರಾಯರ ಪೂಜೆಯ ವಿಧಾನ. ರಾಯರ ಪೂಜೆಯನ್ನು ಮಾಡುವವರು ಮುಂಜಾನೆ ಸೂರ್ಯೋದಯಕ್ಕೂ ಮುನ್ನ ಎದ್ದು ದೇವರ ಕೋಣೆಯನ್ನು ಹಾಗೂ ಪೂಜೆ ಮಾಡುವ ಸ್ಥಳವನ್ನು ಶುದ್ಧಗೊಳಿಸಿ, ಸ್ನಾನ ಮಾಡಿ ಶುದ್ಧರಾದ ಬಳಿಕ ರಾಯರ ಪೂಜೆಯನ್ನು ಮಾಡಬೇಕು. ಪೂಜೆಯನ್ನು ಮಾಡುವಾಗ ರಾಯರು ಧರಿಸುವಂತೆ ನಾಮವನ್ನು ಧರಿಸಿ ಪೂಜೆಯನ್ನು ಮಾಡುವುದು ಹೆಚ್ಚು ಪ್ರಯೋಜನಕಾರಿಯಾಗಿದೆ. ರಾಯರ ಪೂಜೆಯಲ್ಲಿ ಇಟ್ಟ ನೈವೇದ್ಯ ಅಥವಾ ವಸ್ತುಗಳನ್ನು ಬಡವರಿಗೆ ದಾನ ಮಾಡುವುದು ಉತ್ತಮ. ದಾನ ಮಾಡಿದ ನಂತರ ಪಶ್ಚಾತ್ತಾಪ ಪಡದಿರಿ. ಐದನೆಯದಾಗಿ, ರಾಘವೇಂದ್ರ ಸ್ವಾಮಿ ಪೂಜೆಯ ನಿಯಮಗಳು. 7 ಗುರುವಾರಗಳ ಕಾಲ ವ್ರತವನ್ನು ಮಾಡುತ್ತಿದ್ದರೆ ಈ ಸಮಯದಲ್ಲಿ ಪ್ರಯಾಣ ಮಾಡಬಾರದು, ಎಂಜಲು ಆಹಾರವನ್ನು ಸೇವಿಸಬಾರದು, ಇತರರ ಮನಸ್ಸಿಗೆ ನೋವಾಗುವಂತೆ ಮಾತನಾಡದಿರಿ. ಪೂಜೆಯ ಮುನ್ನ ಸಂಕಲ್ಪವನ್ನು ದೃಢವಾಗಿ ತೆಗೆದುಕೊಂಡಿರಬೇಕು. ನಿಮ್ಮ ಸಂಕಲ್ಪ ಒಳ್ಳೆಯ ಮಾರ್ಗದಲ್ಲಿರಬೇಕು. ಸಂಜೆ ಸಮಯದಲ್ಲೂ ನೀವು ರಾಯರನ್ನು ಪೂಜಿಸಬಹುದು. ಆದರೆ ರಾಹುಕಾಲದಲ್ಲಿ ರಾಯರನ್ನು ಪೂಜೆ ಮಾಡಬೇಡಿ. ರಾಯರನ್ನು ಪೂಜಿಸುವ ಮುನ್ನ ಗಣಪತಿಯನ್ನು ಪೂಜಿಸಬೇಕು ಮತ್ತು ಮನೆ ದೇವರನ್ನು ಪ್ರಾರ್ಥಿಸಿ ನಂತರ ರಾಯರನ್ನು ಪೂಜಿಸಬೇಕು. ಪೂಜೆ ಮಾಡುವಾಗ ಭಕ್ತಿ ನಂಬಿಕೆಯಿಂದ ಪೂಜೆ ಮಾಡಿ. ರಾಯರಿದ್ದಾರೆ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.